ಕರ್ನಾಟಕದ ಕನ್ನಡಿಗರ ನೆಚ್ಚಿನ ಸುದ್ದಿವಾಹಿನಿ ಟಿವಿ ನೈನ್ ಕನ್ನಡಕ್ಕೆ ಇವತ್ತು ಹುಟ್ಟುಹಬ್ಬ. ಹತ್ತೊಂಬತ್ತು ವಸಂತಗಳನ್ನ Tv9 Kannada ಅರ್ಥಪೂರ್ಣವಾಗಿ ಪೂರೈಸಿದೆ. ಉತ್ತಮ ಸಮಾಜಕ್ಕಾಗಿ ಈ ಧ್ಯೇಯ ವಾಕ್ಯದಡಿ ಹತ್ತೊಂಬತ್ತು ವರ್ಷಗಳ ಹಿಂದೆ ಆರಂಭವಾದಂತಹ Tv9 Kannada ಇವತ್ತಿಗೂ ಕೂಡ ಕನ್ನಡಿಗರ ಮೊದಲ ಆಯ್ಕೆ. ನಿರ್ಭೀತ ನಿಷ್ಪಕ್ಷಪಾತ ವರದಿಗಾರಿಕೆಗೆ ಮತ್ತೊಂದು ಹೆಸರಾಗಿರುವಂತಹ ಟಿವಿ ನೈನ್ ಕನ್ನಡವನ್ನ ನಿರಂತರವಾಗಿ ನಂಬರ್ ಒನ್ ಸ್ಥಾನದಲ್ಲಿಟ್ಟಿರುವಂತಹ ಸಮಸ್ತ ಕರ್ನಾಟಕದ ಜನತೆಗೆ, ಪ್ರೇಕ್ಷಕರಿಗೆ ಅನಂತ ನಮನಗಳು. ಜೊತೆಗೆ ಕೇಬಲ್ ಆಪರೇಟರ್ಗಳಿಗೆ, ಜಾಹೀರಾತುದಾರರಿಗೆ ಧನ್ಯವಾದ. ಇನ್ನು ಕಲಾಯಿ ಅಶ್ರಫ್ ಹತ್ಯೆಗೆ ಪ್ರತೀಕಾರದ ಎಚ್ಚರಿಕೆಯನ್ನ ಕೊಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ, ಆ ಮೂಲಕ ಒಂದು ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ. ತಲ್ವಾರ್, ಪಿಸ್ತೂಲ್ ಹಿಡಿದು ಮುಖ ಮರೆಮಾಚಿ ರೀಲ್ಸ್ ಮಾಡಿದ್ದಾರೆ. Mangaluru ಇನ ಎಸ್ ಡಿಪಿಐ ನಾಯಕನಾಗಿದ್ದಂತಹ ಕಲಾಯಿ ಅಶ್ರಫ್ ಹತ್ಯೆಯ ಆರೋಪಿ ಭರತ್ ಕುಂಡೇಲ್ಗೆ ಎಚ್ಚರಿಕೆಯನ್ನು ಕೊಟ್ಟಿರೋದು. ಸದ್ಯ Mangaluru ಇನ ಜೈಲಿನಲ್ಲಿದ್ದಾನೆ ಭರತ್. ಹಿಂದೂ ಸಂಘಟನೆ ಮುಖಂಡ ಈತ. ಕೇರಳದಲ್ಲಿ ಹತ್ಯೆಯಾದಂತಹ ನೌಫಾಲ್ ಹತ್ಯೆಗೂ ಕೂಡ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ಎಚ್ಚರಿಕೆಯ ಪೋಸ್ಟ್ ಹಾಕಲಾಗಿದೆ. ಈಗ ಈ ಪ್ರಚೋದನಾಕಾರಿ ಪೋಸ್ಟ್ನ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಹದಿನಾರು ಇನ್ಸ್ಟಾ ಖಾತೆಗಳ ವಿರುದ್ಧ ಎಫ್ಐಆರ್, ಸುಮೋಟೋ ಕೇಸ್ ದಾಖಲಿಸಿಕೊಂಡಿದ್ದಾರೆ ಕಂಕನಾಡಿ ಪೊಲೀಸರು. ಆಯಕಟ್ಟಿನ ಜಾಗಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ನಟೋರಿಯಸ್ ಗ್ಯಾಂಗ್ಗಳ ಚಲನವಲನದ ಮೇಲೂ ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಹತ್ಯೆಯ ಆರೋಪಿ ಭರತ್ ಕುಂಡೇಲ್ಗೆ ಎಚ್ಚರಿಕೆಯನ್ನು ಕೊಟ್ಟಿದೆ ಈ ತಂಡ. Mangaluru ಜೈಲಿನಲ್ಲಿದ್ದಾನೆ ಭರತ್. ಈತನಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ, ಅಂದ್ರೆ ಪ್ರತೀಕಾರ ತೆಗೆದುಕೊಳ್ತೀವಿ ಎನ್ನುವಂತಹ ಎಚ್ಚರಿಕೆಯನ್ನ ಕೊಡಲಾಗಿರುವಂಥದ್ದು. ಇನ್ನು ಕೇರಳದಲ್ಲಿ ಹತ್ಯೆ ಆಯಿತು ನೌಫಾಲ್ ಹತ್ಯೆ, ಆತನ ಹತ್ಯೆಗೂ ಕೂಡ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗ ಪೊಲೀಸರು ಹದಿನಾರು ಇನ್ಸ್ಟಾಗ್ರಾಂ ಖಾತೆಗಳ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಈ ಪ್ರತೀಕಾರದ ಎಚ್ಚರಿಕೆಯ ಪೋಸ್ಟ್ ಏನ್ ಹಾಕಲಾಗಿದೆ, ಹಾಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾ ಇರುವಂತಹ ಮೆಸೇಜ್ಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ಇದರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ತಲ್ವಾರ್ ಪಿಸ್ತೂಲ್ ಹಿಡಿದು ಮುಖ ಮರೆಮಾಚಿ ರೀಲ್ಸ್ ಮಾಡಿ ಎಸ್ಡಿಪಿಐ ನಾಯಕನಾಗಿದ್ದಂತಹ ಕಲಾಯಿ ಅಶ್ರಫ್ನ ಹತ್ಯೆಗೆ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ರಿವೆಂಜ್ is loading ನಾವು ನೋಡ್ತಾ ಇದೀವಿ ನೋಡಿ ಪೋಸ್ಟ್ ಅನ್ನ. ಇನ್ಸ್ಟಾ ಖಾತೆಯಲ್ಲಿ ಹಾಕಿರುವಂತಹ ಪೋಸ್ಟ್ ಇದು. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಅಶೋಕ್ ಈಗ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಪ್ರತೀಕಾರದ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು ಈ ಪೋಸ್ಟ್ ಮೂಲಕ ಯಾರಿದ್ರ ಹಿಂದಿದ್ದಾರೆ, ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ, ಪೊಲೀಸರು ಯಾವ ರೀತಿ ಇದ್ರ ಬಗ್ಗೆ ತನಿಖೆ ನಡೆಸ್ತಿದ್ದಾರೆ?
ಹೌದು ಪ್ರತಿಮಾ, ಇನ್ಸ್ಟಾಗ್ರಾಮ್ ನ ಪೇಜ್ಗಳಲ್ಲಿ ಈ ರೀತಿಯಾಗಿ ಪ್ರತೀಕಾರದ ಎಚ್ಚರಿಕೆಯ ಪೋಸ್ಟ್ಗಳನ್ನು ಹಾಕಿರ್ತಕ್ಕಂಥದ್ದು. ಹೀಗಾಗಿ Mangaluru ಇನ ಪೊಲೀಸರು ಈ ಬಗ್ಗೆ ಸುಮೋಟೋ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಸುಮಾರು ಹನ್ನೆರಡಕ್ಕೂ ಹೆಚ್ಚು ಇನ್ಸ್ಟಾಗ್ರಾಮ್ ಖಾತೆಗಳ ವಿರುದ್ಧ ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ಅದರ ಅಡ್ಮಿನ್ಗಳು ಯಾರಿದ್ದಾರೆ ಮತ್ತೆ ಅವ್ರು ಹಾಕಿರ್ತಕ್ಕಂಥ ಉದ್ದೇಶ ಏನು, ಇದೆಲ್ಲದರ ಬಗ್ಗೆ ಕೂಡ ತನಿಖೆಯನ್ನು ಮಾಡ್ತಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಅಶ್ರಫ್ ಕಲಾಯಿ ಹತ್ಯೆಯ ಆರೋಪಿ ಆಗಿರ್ತಕ್ಕಂಥ ಭರತ್ ಕುಂಡೇಲ್ಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಈ ರೀತಿ ಪೋಸ್ಟ್ಗಳೆಲ್ಲ ಹಾಕಿರ್ತಕ್ಕಂಥದ್ದು. ಹೀಗಾಗಿ ಈ ಏನು ಈ ರೀತಿಯ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡಂತವ್ರು ಯಾರಿದ್ದಾರೆ, ಸೊ ಅವರ ಮೇಲೆ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಪ್ರತೀಕಾರದ ಹತ್ಯೆಗಳು ಆಗದೆ ಇರೋ ರೀತಿಯಾಗಿ Mangaluru ಪೊಲೀಸರು ಈಗಾಗಲೇ ಹದ್ದಿನ ಕಣ್ಣಿಟ್ಟಿದ್ದಾರೆ ಮತ್ತು ಇದರ ಹಿಂದೆ ಯಾರಿದ್ದಾರೆ ಅವರನ್ನು ಪತ್ತೆ ಹಚ್ಚುವಂತ ಕೆಲಸಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು ಪ್ರತಿಮಾ.
Thank you Ashok ತಮ್ಮೆಲ್ಲ ಮಾಹಿತಿಗೆ.